ಅಲ್ಲವ್ವ, ರಾತ್ರಿ ಯಾವ ಥರ ಆಯಿತು ನೋಡಿ. ನಿಜವಾಗ್ಲೂ ಎಲ್ಲಿಗೆ ಹೋಗಿದ್ಲು ಅವಳು?
ಏ ಕಾಣೆ ಕಣಪ್ಪ, ಎಲ್ಲಿ ಹೋಗಿದ್ಲು ಏನು ಗೊತ್ತಿಲ್ತದಲ್ಲ, ಹಂಗೆ ಆಡದ್ಲಲ್ಲ ಮಗ. ನೆನ್ನೆ ಬೇರೆ ಅಮಾವಾಸ್ಯೆ ಎದ್ದಿ ಬಸ್ರಿ ಹೆಂಗ್ಸು ಅದು ಎಲ್ಲಿ ಹೋಗಿದ್ಲು ಗೊತ್ತೇ ಇಲ್ಲ ನಂಗೆ, ಇದು ಮಾಡಿದ್ಲಲ್ಲ ಮಗ. ಏನು ಕತೆ ಅಂತನೂ ಅರ್ಥ ಆಯ್ತಿಲ್ವಲ್ಲ.
ನನಗಂತೂ ತುಂಬ ಗಾಬರಿ ಆಗ್ಬಿಡ್ತವ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ವ, ಇವಳೇನಾದರೂ ಎದುರಿಸ್ಬೇಕು ಅಂತ ಥರ ಏನಾದ್ರು ಮಾಡಿಗಿಡದ್ಲ? ಮೊನ್ನೆ ದಿನ ನನಗೂ ಅವಳಿಗೂ ಸಣ್ಣದೊಂದು ಮಾತುಕತೆ ನಡೆದಿತ್ತು, ಅದಕ್ಕೇನಾದ್ರೂ ಈ ಥರ.
ಯಾಕೆ ಏನು?
ಹಾಂ, ಏನೂ ಇಲ್ಲವ, ಅದೇ ಬೇಗ ಬರ್ತೀನಿ, ಬಂದು ಆಫೀಸ್ ಆಫೀಸಿಂದ ಬೇಗ ಕೆಲಸ ಮುಗಿಸ್ಕೊ ಬಂದು ನಿನ್ನ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಒಂದು ಸ್ವಲ್ಪ ಕೆಲಸ ಬಿದ್ದುಬಿಡ್ತು, ಟೈಮಿಗೆ ಬರೋಕ್ಕಾಗಿರಲಿಲ್ಲ. ಅದಕ್ಕೇನಾದರೂ ಅದ್ರ ಕೋಪ ತೀರ್ಸ್ಕೊಳಕ್ಕೆ ಈ ಥರ ಮಾಡಿದ್ಲಾ ಅಂತ. ಹ್ಞೂ, ಸರಿ ವಿಚಾರಿಸವ ನೀನು.
ಹ್ಞೂ ಸರಿ ಆಯಿತು, ನಾನು ಮಾತಾಡ್ತೀನಿ ಸುಮ್ಕಿರು. ಹ್ಞೂ ಅತ್ತೆ ಅದೇ ಬನ್ನಿ ಊಟ ಮಾಡಿವ್ರಿ, ಕೈ ಕಾಲು ತೊಳ್ಕೊಳ್ಳಿ. ಹಾಂ ಮಗ ಕೂತ್ಕೋ. ಅತ್ತೆ ಯಾಕತ್ತೆ ಇವಳು ಕವಿತೆ ಇಟ್ಟು ತೋರ್ತಾಳೆ, ಮಾವ್ರಿಗೆ ಊಟ ಕೊಡಬೇಕು.
ಏ ಊಟ ಮೇಲೆ ಕೊಡಿ ಅಂತೆ, ಕುತ್ಕೋ ಸ್ವಲ್ಪ ಹೊತ್ತು, ಅಮ್ಮ ಹೇಳ್ತಾ ಇದ್ದಾರಲ್ವಾ.
ಹ್ಞೂ ಸರಿ ಆಯಿತು. ಏನತ್ತೆ? ಹ್ಞೂ ಅಲ್ಲ ಕಣ್ ಸೌಮ್ಯ, ಹಿಂಗಂತದಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಯಾಕಪ್ಪ ಯಾಕೆ ರಾತ್ರಿ ಎಲ್ಲಿಗೋಗಿದ್ದೆ ನೀನು ಅಷ್ಟೊತ್ತಿನಲ್ಲಿ? ಮಧ್ಯರಾತ್ರಿ ಎರಡು ಗಂಟೆ ರಾತ್ರಿಲಿ ಎಲ್ಲಿಗೋಗಿದ್ದವ ಹಂಗ? ಅತ್ತೆ ಏನತ್ತೆ ಹಿಂಗಂತೀರಿ? ನೀವೇ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮೇಲೆ ಕಿಲ್ದೋದೆಲ್ಲ ಹೇಳ್ತಾ ಇದ್ದೀರಾ ನೀವು. ರೀ ನೋಡಿ ಇಲ್ಲಿ ನಾನು ಏನು ಮಾಡಿದೆ ನಾನು?
ನೋಡು ಸೌಮ್ಯ, ಮೊನ್ನೆ ದಿನ ನನಗೂ ನಿನಗೂ ಚಿಕ್ಕದೊಂದು ಜಗಳ ಆಯಿತು ಅಲ್ವಾ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದೀಯ ನೀನು, ಭಯ ಪಡಿಸ್ಬೇಕು ಅಂದ್ಬಿಟ್ಟು. ಹಿಂಗೆಲ್ಲ ಆಡಿದ್ರೆ ನನಗಂತೂ ತುಂಬ ಟೆನ್ಷನ್ ಆಗುತ್ತೆ ನೋಡು. ಇವತ್ತು ಕೆಲಸಕ್ಕೂ ಹೋಗಿಲ್ಲ ಅದರಿಂದ ಬೇಜಾರಾಗಿ.
ರೀ ದೇವ್ರಣಗೂ ನನಗೆ ಗೊತ್ತಿಲ್ಲ, ನೀವೇ ಕರ್ಕೊಂಡು ಹೋಗಿದ್ದು ಅಂತ ಅಂದ್ರಲ್ಲ, ಹಂಗನ್ಬಿಟ್ಟು ಈಗ ನೋಡಿದ್ರೆ ಹಿಂಗಂತ ಇದ್ದೀರಿ ನೀವು.
ಅಷ್ಟೊತ್ತನ ಕರ್ಕೊಂಡೋಕೆ ನಮಗೆ ಹುಚ್ಚ, ಏನು ಹಿಂಗೆ ಅಂತ ಇದೆಯಾ ನೀನು? ಮಾತಾಡಿದ್ರೆ ಮೀನಿಂಗ್ ಇರಬೇಕು, ಸುಮ್ಮನೆ ಏನೇನೋ ಮಾತಾಡೋದಲ್ಲ. ಅಷ್ಟೊತ್ತು ನಾವೇನಕ್ಕೆ ಕರ್ಕೊಂಡು ಹೋಗ್ತೀವಿ? ಮಲಗಿದವಳು ಪ ನನಗೆ ಎಚ್ಚರ ಆಯಿತು ಸಡನ್ಲಿ, ತಿರುಗಿ ನೋಡ್ಬೇಕಾದ್ರೆ ನೀನು ಇರಲಿಲ್ಲ. ಆ ಗಾಬರಿಯಿಂದ ಓಡ್ ಬಂದು ಅವಾಗ ಅಮ್ಮ ಇದ್ದರು, ಅಮ್ಮನಿಗೆ ಹೇಳ್ಬಿಟ್ಟು ಅಮ್ಮನ ನಾನು ಹುಡ್ಕೊಂಡು ಬಂದಿದ್ದು ಅಲ್ಲಿಗೆ. ಅಲ್ಲಿ ನೋಡ್ರಾತ್ರಿ ನೀನು ಬರ್ತಾ ಇದ್ದೆ, ಎಲ್ಲಿಗೆ ಹೋಗಿದೆ ಅಂತ ನಿನ್ನ ಕೇಳ್ತಾ ಇರೋದು, ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಎಲ್ಲಿ ಹೋಗಿದೆ ಅಷ್ಟೊತ್ತಲ್ಲಿ ನೀನು? ನಿನ್ನ ನಿನ್ನ ಹೊಟ್ಟೆಲಿ ಪಾಪು ಇರೋದನ್ನ ನೀನು ಮರ್ತಿದ್ಯಾ ನೀನು? ಸುಮ್ಮನೆ ಅಷ್ಟೊತ್ತಲ್ಲಿ ಸೀನ್ ಕ್ರಿಯೇಟ್ ಮಾಡ್ಬೇಕಲ್ಲ ಅಂತ ಸುಮ್ಮನಿದ್ದು ನಾನು. ಸುಮ್ಮನೆ ಏನು ಕಾಮನ್ ಸೆನ್ಸ್ ಇಲ್ಲದ ಥರ ಆಡ್ತೀಯಲ್ಲ.
ನೋಡಿ ಅತ್ತೆ ನೋಡಿ ಹಂಗೆ ಮಾತಾಡ್ತಾರೆ, ಏನೋ ನಾನೇ ಬೇಕು ಅಂತ ಹೋಗಿದ್ನೇನೋ ಅನ್ನೋ ಥರದಲ್ಲಿ. ಅಲ್ಲ ರೀ ನೀವು ಇಷ್ಟೆಲ್ಲ ನಾನು ಅರ್ಥ ಮಾಡ್ಕೊಂಡಿರೋದು, ನನ್ನ ದೇವ್ರಣಗ ಅದು ಏನಾಯಿತು ಅಂತ ನನಗೆ ಗೊತ್ತಿಲ್ಲ. ನಾನು ಮಲ್ಕೊಂಡಿದ್ದಷ್ಟೇ, ನಿಮಗೆ ಗುಡ್ ನೈಟ್ ಹೇಳ್ಬಿಟ್ಟು ಮರ್ತ್ ಮನೆ ಕಡೆ ತಾನೆ ಅಷ್ಟೇ ನನಗೆ ನೆನಪಿರೋದು. ಅದಾದಮೇಲೆ ಕಣ್ಬಿಟ್ಟು ನೋಡಿದಾಗ ನಾನು ಅಲ್ಲಿದ್ದಿದ್ದು, ನೀವೇ ಕರ್ಕೊಬಂದಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಹೆಂಗೆ ಅಲ್ಗೆ ಹೋದೆ, ನನಗೆ ಏನಾಗಿದ್ದದು? ಮಗ ಈಗ ಹೋಗಿ ಹೋಗಿ ನಿಮ್ಮ ಅವ್ರ ಗುಟ್ಟಿಗೆ ಕೊಡು. ಇಲ್ಲತ್ತೆ ಸುಮ್ಮನೆ ಕೇಳ್ಬಿಟ್ಟೆ ಎಲ್ಲನೂ. ಈಗ ಸುಮ್ಮನೆ ನಾನು ತಲೆ ಮೇಲೆ ಇಲ್ದೋದನ್ನು ಓದ್ಕೊಳಕ್ಕೆ ಆಯ್ಕಿಲ್ಲ ನಾನು. ನಾನು ಯಾಕೆ ಹೋಗ್ಲಿ ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲೆಲ್ಲವ? ನೋಡಿ ಹೆಂಗೆ ಮಾತಾಡ್ತಾರೆ ಅಂದ್ಬಿಟ್ಟು. ಈಗ ಆಯ್ತು ಹೋಗಿ, ಈಗ ಏನಾಯ್ತು ಅಂತ ಹೆಂಗೆ ಆಡ್ತಾ ಇದೀವ? ಈಗ ಆಯ್ತು ಹೋಗು. ಲೋ ನೀನು ಮಾತಾಡಬೇಡ ಸುಮ್ಕಿಲ್ಲ, ಈಗ ಸುಮ್ಮನೆ ಇಲ್ಲ, ನೀನು ಮಾತಾಡಕ್ಕೆ ಹೋಗ್ಬೇಡ ನೀನು. ನಂಗೆ ತುಂಬ ಬೇಜಾರು ಮಾಡ್ತಾರೆ ಇವರು. ಬೇಡ ಸುಮ್ಕಿಲ್ಲ ತಗಿ, ಏನೋ ವ್ಯತ್ಯಾಸ ಆಗದೆ ಕತೆ.
ಏನವ, ಏನು ವ್ಯತ್ಯಾಸ ಆಗೈತೆ?
ನೋಡು ಊರಲ್ಲಿ ನಿಮ್ಮ ಅತ್ತೆ ಊರಲ್ಲಿ ಒಬ್ರಿಗೆ ದೇವ್ರು ಬರ್ತದೆ, ಅಲ್ಲಿ ಕರ್ಕೊಂಡೋಗಿ ದೇವ್ರು ಕೇಳ್ಕೊ ಬರ್ತೀನಿ ಸುಮ್ಕಿರು.
ಏನವ ಈ ಕಾಲದಲ್ಲೆಲ್ಲ ಮೂಢನಂಬಿಕೆಗಳನ್ನ ಕಟ್ಕೊಂಡು ನೀನು, ನಿನ್ಗೂ ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ.
ಎಂತ ಮೂಢನಂಬಿಕೆ, ಕುತ್ಕೊ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಅಲ್ಲಾರೆ ಹೋಗೋದ, ಅಲ್ಲಾರೆ ಇಸ್ಕಡಿಗೆ ಹೋದ್ರೆ ಸಡನ್ನಾಗಿ ಬರೋಕ್ಕಾಕಿಲ್ಲ. ಅದು ಎಷ್ಟೊತ್ತಿನ ದೇವ್ರು ಬಂದ ಉಳ್ಕೋಬೇಕು. ಅವಳು ಬೇರೆ ಅದಕ್ಕೇನಾದ್ರೂ ಒಂದು ಬಾಕ್ಲ ತಿರ್ಗಂಗಿಲ್ಲ. ಏನು ಮಾಡೋದ ಕಾಣೆ ತಗೆ. ನೋಡೋದ ನಿಮ್ಮ ಅತ್ತೆ ಫೋನ್ ಮಾಡ್ತೀನಿ, ಹೇಳ್ತೀನಿ ಈ ಥರ ಕಿತ್ತರ ಹಿಂಗೆ ಆಗದೆ ಅಂದ್ಬಿಟ್ಟು.
ಹೋಗಿ ಶಾಸ್ತ್ರವೋ ಇಲ್ಲ ಇನ್ನೊಂದು ದೇವರು ಬರ್ತದೆ. ಮೊದಲು ಶಾಸ್ತ್ರ ಕೇಳದ ಏನೋ ಆಗದೆ ಕಣ್ ಮಗ, ಸುಮ್ಮ ಸುಮ್ಮನೆ ಅವಳಂಗೆಲ್ಲ ಹೋಗಳಲ್ಲ.
ಏನಾಗಿದೆವಾ ಇವಳೆಲ್ಲ ನನಗೆ ಎದುರಿಸ್ಬೇಕು ಅಂತ ಮಾಡ್ತಾವಳೆ ಕಣ್ ಸುಮ್ಕಿರು.
ನಿಮ್ಗೆ ಎದುರು ಅವಳಿಗೆಲ್ಲ ಸಿಕ್ತಿತ್ತು, ಯಾಕೆ ಎದುರಿಸೋಳು? ಸುಮ್ಮ ಕುತ್ಕೊ, ಅವಳಿಗೆ ನೆನಪಿರಂಗೆ ಇಲ್ಲ ಕತೆ. ಅವಳು ಮಾಡೋ ಅವಳು ಮಾತಾಡ್ತಿರೋ ಮಾತು ನೋಡಿದ್ರೆ ಗೊತ್ತಾಯ್ಕಿಲ್ವಾ? ಅವಳೇನು ಬೇಕು ಅಂತ ನಾಟಕ ಆಡ್ತಾವಳೆ ನಂಗೆ ಆಡ್ತಿದ್ದಿಲ್ಲ ನೀನು.
ನನಗೇನೋ ಹಾಗೆ ಅನ್ನಿಸ್ತದವ.
ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬೇಡ, ಹೋಗು ಸಮಾಧಾನ ಮಾಡು. ಬೇಜಾರು ಮಾಡ್ಕೊಂಡು ಹೋದ್ಲು ಓಲ, ಸುಮ್ಮನೆ ಏನು ಮಾತಾಡಬೇಡ ತಾಗೆ. ನೋಡದ ಮತ್ತೆ ಫೋನ್ ಮಾಡ್ತೀನಿ, ಹೋಗಿ ಶಾಸ್ತ್ರ ಗೀಸ್ತ್ರ ಕೇಳ್ಕೊ ಬರ್ತೀವಿ. ಹಂಗೆ ನೋಡದ ಶುಕ್ರವಾರ ಆಗಿರೋ ಐನೂರಿಗೆ ದೇವ್ರು ಬರೋದಕ್ಕಲ್ಲ, ಶುಕ್ರವಾರ ದಿವಸ ಕರ್ಕೊಂಡು ಹೋಗ್ಬೇಕು. ಇವಳು ಬೇರೆ ಅವಳಲ್ಲಪ್ಪ ಬೆಣ್ಣು. ಅಯ್ಯೋ ಹಳೆ ಮನೇಲಾರಿ ಹೆಂಗ ಕೇಳ್ತೀನಿ ತಡ, ಹೆಂಗೆ ಮಾತಾಡಲಿ ಮತ್ತೆ ಕೊಂಚ ಫೋನ್ ಮಾಡಿ ಕೇಳ್ತೀನಿ. ಉಳ್ಕೋಬೇಕು ಅಂದ್ರೆ ಎಲ್ಲಿ ಉಳ್ಕೊಳ್ಳೋದು?
ಹ್ಞೂ ಸರಿಯವ್ವ, ಫೋನ್ ಮಾಡಿ ಕೇಳು ನೋಡೋಣ ಅತ್ತೆ ಏನಂತಾರೆ ಅಂದ್ಬಿಟ್ಟು. ನಾನಂತೂ ಡ್ಯೂಟಿಗೆ ಹೋಗೋದ ಇವತ್ತು ಬೇಗನೆ ಅಂದ್ಕೊಂಡೆ, ಯಾಕೋ ಮುನ್ಸೆ ಬರಲಿಲ್ಲ. ಅವಳು ಆಡ್ತಿದ್ದು ನೋಡ್ಬಿಟ್ಟು ನನಗೆ ಒಂಥರ ಬೇಜಾರಾದಂಗಾಗಿ ಹೋಗ್ಲೇ ಇಲ್ಲ ಅವತ್ತಿಗೆ. ಏನತ್ತಾಗೆ ನಿಮ್ದು ಏನದೇ ಇಲ್ಲ ತಗೆ.
ಸುಮ್ಮನಿರ್ ಮಗ, ಆಯಿತು ಇನ್ನೇನು ಮಾಡೋಕ್ಕಾಗದು. ಅವಳೇನು ಬೇಕು ಅಂತ ಹಂಗೆ ಇದು ಮಾಡಿದಾಳೆ, ಏನೋ ಒಂದು ಅದೇ ಕಲೆ ಅದನ್ನ ಪತ್ತೆ ಮಾಡಲೇಬೇಕು. ಬಾಯಿ ಬಿಡಿಸ್ತೀನಿ ಯಾರು ಏನು ಅಂತವ. ಎಲ್ಲಿ ಅಂದ್ರೆ ಎಲ್ಲೂ ಹೋಯ್ಕಿಲ್ಲ, ಇದು ಯಾವಾಗಲೂ ಹಿಂಗಾಯ್ತು?
ಅವ್ವ ಎನಿ ಟೈಮ್ ನಾವು ಹೊರಗಡೆ ಸುತ್ತೀವಿ, ನಮ್ದಿಲ್ ದೇವ ಬರೋದು ಅವಳು ಬರುತ್ತಾ? ಸುಮ್ಮನೆ ನೀವು ಇಲ್ದೋದೆಲ್ಲ ಹೇಳಿ ಅವಳಿಗಿನ್ನೂ ತಲೆ ಕೆಡಿಸ್ಬೇಡ ನೀನು.
ನೋಡ ಸುಮ್ಕಿರು, ಇದಕ್ಕೆ ಹಿಂಗೆ ಅಡಿಗೆ ಮಗ. ಹೋಗಿ ಸಮಾಧಾನ ಮಾಡಲ್ಲ, ಯಾಕೋ ಬೇಜಾರಾಗ್ಬಿಟ್ಟು ಹೋದ್ಲು.
ಇದು ಮಾಡ್ಕೊ ಓದ್ಲಲ್ಲ ಹೋಗ್ಲಿ ಬಿಡು. ಬರೀ ಇತ್ತೀಚೆಗೆ ಮುನ್ಸು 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 ಸರಿಯಾಗಿ ಮಾತಾಡೋದೇ ಇಲ್ಲ ಅವ್ವ ನನ್ ಕುಟೆ. ಅಷ್ಟು ಚೆನ್ನಾಗಿದ್ದೋಳು ನನ್ನ ಕುಟೆ, ನಾನು ಕಂಡ್ರೆ ಆಗಲ್ಲ, ನನ್ನ ಕುಟ್ಟು ಮಾತಾಡೋದೇ ಇಲ್ಲ. ಒಂಥರ ಬೇಗ ಬಿಟ್ಟು ಹಂಗೆ ಆಡ್ತಾಳೆ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿದೆ ನನಗೆ. ಯಾವ ಥರ ಆಡ್ತಾಳೆ ಗೊತ್ತಾ?
ಸುಮ್ಮನಿರು, ಏನೋ ಸಮಸ್ಯೆ ಇರೋದಕ್ಕೆ ಯಾವತ್ತೂ ನಿನ್ನ ಅವಳನ್ನ ಬಿಟ್ಟು ಕೊಟ್ಟಿರ್ತಿದ್ದಿಲ್ಲ. ಈಗ ಹಂಗೆ ಆಡ್ತಾಳೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ, ಏನೋ ಸಮಸ್ಯೆ ಆಗದೆ ಅಂತ.
ಏನು ಸಮಸ್ಯೆ ಆಗಿದೆಯೋ ಏನೋ, ಒಟ್ಟಿಗೆ ನನ್ನ ತಲೆ ಅಂತೂ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದವ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ.
ಆಯಿತು ಸುಮ್ಮನಿರ್ಲ, ಇನ್ನೇನು ಮಾಡೋಕ್ಕಾಗದು, ನೋಡೋಕ್ಕಾಯ್ತದೆ. ಹೋಗು, ಬೇಜಾರು ಮಾಡ್ಕೊಂಡ್ಲು, ಹೋಗಿ ಸಮಾಧಾನ ಮಾಡು.
ಸೌಮ್ಯ ಸಾರಿ ಆಯಿತಾ?
ನೋಡಿ, ನೀವು ಯಾವ ಸಾರಿನೂ ಕೇಳೋದು ಬೇಡ, ಏನು ಬೇಡ, ನನ್ನ ಜೊತೆ ಮಾತಾಡೋ ಬೇಡಿ. ನಾನು ಬೇಕು ಬೇಕು ಅಂತ ಅಷ್ಟೊತ್ತಲ್ಲಿ ಯಾಕೆ ಎದ್ದೋಯ್ತೀನಿ ಹೊರಗಡೆ? ಯಾಕೆ ಹಿಂಗೆಲ್ಲ ಮಾತಾಡಿದ್ರಿ ನೀವು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಅಲ್ಲ ಅತ್ತೆ ಮುಂದ್ಗಡೆ ಹಂಗೆ ಅಂತೀರಲ್ಲ ನೀವು, ನೀವು ನೀವು ಮಾತಾಡಿರೋ ಮತ್ತೆ ಸರಿನಾ? ಯಾವಾಗ ಜಗಳ ಆಡ್ಕೊಂಡಿದ್ದ ನಾವು? ಯಾವಾಗ? ಏಯ್ ಥೂ, ನಿಜವಾಗ್ಲೂ ನೀವು ಈ ಥರದವ್ರು ಅನ್ಕೊಂಡಿರ್ಲಿಲ್ಲ. ಸಂಸಾರದ ಗುಟ್ಟ ವ್ಯಾಧಿ ರೊಟ್ಟಿ ಮಾಡ್ತೀರಿ ನೋಡಿ. ಅತ್ತೆ ಕುಟ್ಟಿ ಹೇಳ್ಬೇಕು ಅನ್ನೋ ಅವಶ್ಯಕತೆ ಏನಿತ್ತು?
ನೋಡು, ಸುಮ್ಮನೆ ನಾನು ತಲೆ ತಿನ್ಬೇಡ ಸೌಮ್ಯ. ನಾನೇನು ಇಲ್ದೋದೇನು ಹೇಳಿಲ್ಲ. ಇತ್ತೀಚೆಗೆ ನಿನ್ನ ತುಂಬ ನಾನು ನೋಡ್ತಾ ಇದ್ದೀನಿ ನಾನು, ನೀನು ಹೇಗೆ ಏನು ಅಂತ ತುಂಬ ನಿನ್ನನ್ನು ಅವಾಯ್ಡ್ ಮಾಡ್ತಾ ಇದೀಯಾ.
ನಾನಲ್ಲ, ನೀವು ನೀವು ಹಂಗೆ ಬುದ್ಧಿ ಕಲ್ತಿರೋದು. ನೀವಿಬ್ರು ಕರ್ಕೊಂಡು ಕುಣಿಸ್ಬಿಟ್ಟು ನನ್ನ ಮೇಲೆ ಕೇಳ್ತಾ ಇದ್ದೀರಿ ನೋಡಿ. ನನ್ನೇನು ಇರ್ಸ್ಕೊಳಕ್ಕೆ ಇಷ್ಟ ಇದ್ದದ ಇಲ್ವಾ ನಿಮಗೆ?
ನೋಡು, ಇಲ್ದೋದೆಲ್ಲ ಮಾತಾಡ್ಬೇಡ ನೀನು. ಇವಾಗ ನಾನು ಸಮಾಧಾನ ಮಾಡಕ್ಕೆ ಬಂದಿರೋದು ನಿನ್ನ, ಜಗಳಾಡಕ್ಕಲ್ಲ.
ಹ್ಞೂ, ಸಮಾಧಾನ ಇಷ್ಟು ಮಟ್ಟಿಗೆ ಮಾಡ್ತೀರಿ ಸಮಾಧಾನ ನೀವು. ಥೂ, ನಿಜವಾಗ್ಲೂ ಇತ್ತೀಚೆಗೆ ನೀವು ಬದಲಾಗಿರೋದು. ನನ್ನ ಮೇಕೆ ಕೇಳ್ತಾ ಇದ್ದೀರಿ. ಏನೋ ಹೊಸ ಹುಡುಗಿ ತಿರ್ಗಾ ಪರಿಚಯ ಆಗಿರ್ಬೇಕು ನಿಮ್ಗೆ, ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ
ಏಯ್, ನಿನಗೆ ತಲೆ ಕೆಟ್ಟಿದ್ಯಾ? ನಿನಗೆ ಏನು ಬಂದಿದೆ ನಿನಗೆ ರೋಗ? ಸುಮ್ಮನೆ ಇಲ್ದೋದೆಲ್ಲ ನೀನು ಇಲ್ದೋದೇ ಕಲ್ಪನೆ ಮಾಡ್ಕೊಂಡು ನೀನು ಈ ಥರ ಆಡಬೇಡ ನೀನು. ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು?
ನೋಡಿ. ನನ್ನ ಪಾಡು ನಾನು ಬಿಟ್ಬಿಡಿ, ನಾನು ಒಂಟಿಯಾಗಿರ್ಬೇಕು ಅನಿಸ್ತದೆ. ಸುಮ್ಮನೆ ನನಗೆ ತಲೆ ತಿನ್ಬೇಡಿ ನನಗೆ. ಏ ನೀವೇ ಸರಿಯಲ್ಲ ನೀವು. ಅಲ್ಲ ಇಲ್ಲದೆ ಹೋದ ನಾನು ಒಬ್ರಿಗೆ ತಲೆ ಮೇಲೆ ಬೇಕಾದ್ರೆ ಯಾವ ಥರ ಬೇಕಾದ್ರೆ ಕಟ್ಬಿಡ್ತೀರಿ ಅಲ್ವಾ? ನೀವು ಈ ಥರ ಇದು ಮಾಡ್ತೀರಾ, ಈ ಥರ ಮಾತಾಡ್ತೀರಾ ಅಂತ ಕನ್ಸು ಮನ್ಸನ್ನು ಅನ್ಕೊಂಡಿದ್ದೀನ ನಾನು. ಥೂ, ನನಗಂತೂ ತುಂಬ ಬೇಜಾರಾಯ್ತು ನನಗೆ.
ಇವಾಗ ಏನು ಅನ್ಬಾರ್ದಂದೆ ಅಂತ ಈ ಥರ ಓವರಾಗಿ ಆಡ್ತಾ ಇದೀಯ ನೀನು? ಇತ್ತೀಚೆಗೆ ಭಾಳ ಓವರ್ ರಿಯಾಕ್ಟ್ ಮಾಡ್ತೀಯಪ್ಪ. ಏನು ಸೌಮ್ಯ, ಅರ್ಥ ಮಾಡ್ಕೋ. ನೋಡು, ನೀನು ನೆನ್ನೆ ಆ ಥರ ಎಲ್ಲ ನಡ್ಕೊಂಡಿದ್ಕೆ ಇವತ್ತು ಡ್ಯೂಟಿಗೆ ಹೋಗಿಲ್ಲ ನಾನು. ನನಗೆ ಗೊತ್ತು, ಅವತ್ತು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿಲ್ಲ ಅಂದ್ಬಿಟ್ಟು ಈ ಥರ ಆಡ್ತಾ ಇದೆಯಲ್ವ ನೀನು?
ಅಯ್ಯಯ್ಯೋ, ನೀವೇನು ಯಾವಾಗಲೂ ಕರ್ಕೊಂಡೋಗಿ ಸುತ್ತ ಸುತ್ತ ನಾನು ನೋಡಿದ್ದೀನಿ. ನೀವು ಕರೆದ್ರು ನಾನು ಬರೋಕ್ಕೂ ಇಲ್ಲ ನಾನು. ನೀವು ನಾನು ಎಲ್ಲೂ ಕರೀನೂ ಬೇಡಿ, ನಾನು ಬರೋಕ್ಕೂ ಇಲ್ಲ.
ಏನು ನೀವು ಕರ್ಕೊಂಡು ಸುತ್ತಲಿ ಅಂತ ಕಾಯ್ತಾ ಕೂತಿದ್ದ ನಾನು. ಚೆನ್ನಾಗಿ ಆಡ್ತಿದ್ದೀರಿ ಬಿಡಿ.
ಅಲ್ಲ ಸೌಮ್ಯ, ಸಣ್ಣ ಪುಟ್ಟ ವಿಷಯಕ್ಕೆ ಯಾವಾಗ ನೋಡು ಬರೀ ನಿಂದು ಇದೇ ಆಗೋಯ್ತಲ್ಲ ನಿಂದು. ಛೇ, ನಿಜವಾಗ್ಲೂ ತುಂಬ ನನಗೆ ತಲೆ ಕೆಟ್ಟೋಗಿದೆ ನನಗೆ, ನಿನ್ನ ಕೂಟ ಆಡೋಕ್ಕಾಗಲ್ಲ ನನಗೆ.
ಹ್ಞೂ, ಪರವಾಗಿಲ್ಲ ಬಿಡಿ. ಈಗ ಯಾರು ನಿಮ್ಮನ್ನ ನಿಮಗೆ ನಾನೇನು ಗೊಗೆರಿತೈತನ? ನನ್ನ ಪಾಡ್ಗೆ ನನ್ನ ಬಿಟ್ಬಿಡಿ. ನಾನು ನನ್ನ ಪಾಡ್ಗೆ ನನ್ನ ರೂಮಲ್ಲಿ ಇದ್ದೆ, ನೀವೇ ತಾನೇ ಬಂದಿದ್ದು. ನೀವೇ ಕಿತಾಪತಿ ತೆಗೆದು ನೀವೇ ಜಗಳಕ್ಕೆ ಬೀಳೋದು, ಆಮೇಲೆ ನನ್ನ ಮೇಲೆ ಕೆತ್ತಕೋದು, ಹಿಂಗೇನೋ ನೀವು ಮಾಡ್ತಿರೋದು.
ನೋಡು ಇವಾಗ ಬುಟ್ಟಾಕು, ಇವಾಗ ಎಲ್ಲ ಬೇಡ, ನಡಿ ಇವಾಗ ಹೊರಗಡೆ ಎಲ್ಲಾದ್ರೂ ಹೋಗಿ ಬರೋಣ, ನಿನಗೂ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ.
ನಾನು ಎಲ್ಲಿಗೂ ಬರೋಕಿಲ್ಲ ನೀನು. ನಾನು ದಯವಿಟ್ಟು ನಾನು ಬಿಟ್ಬಿಡಿ ನನ್ನ ಪಾಡ್ಗೆ ನನ್ನ. ನನಗೆ ನಿಮ್ಮ ನಿಮ್ಮ ಥರ ಬಣ್ಣ ಬಣ್ಣ ನಾಟಕ ಆಡಕ್ಕೆ ಬರೋಕಿಲ್ಲ. ಗಳಿಗೊಂಥರ ಗಳಿಗೊಂಥರ ಮಾತಾಡ್ತೀರಿ. ರಾತ್ರಿ ಕೇಳಿದ್ಕೆ ನಾವೇ ಕರ್ಕೊಂಡು ಬಂದು ಅಂದ್ರಿ. ಈಗ ನೋಡಿದ್ರೆ ನೀನೇ ಹೋಗಿದ್ದೀ ಅಂತಿದ್ದೀರಿ. ಯಾವ್ದು ನಂಬನೆ ಯಾವ್ದು ಬಿಡನೆ, ನನಗೆ ಯಾವ್ದು ನೆನಪಿಲ್ಲ ನನಗೆ ಅಂತ ಹೇಳ್ತಾ ಇದ್ದೀನಿ. ನೀವು ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದೀರಿ ನೀವು? ಯಾ
ಇವಾಗ ಅದನ್ನ ಸುದ್ದಿ ಬಿಟ್ಬಿಡು. ಇವಾಗ ನಾನು ಹೇಳ್ತಾ ಇರೋದು ಅರ್ಥ ಮಾಡ್ಕೊ ಸ್ವಲ್ಪ ನೀನು. ಅರ್ಥ ಆಗ್ತಾ ಇದೆಯಾ? ತಲೆಗೆ ಹೋಗ್ತಾ ಇದೆಯಾ ನಿನಗೆ? ಎಲ್ಲ ಬಿಟ್ಬಿಟ್ಟು ಇವಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳು ನೀನು. ಏನಕ್ಕೆ ಹಿಂಗೆ ಓವರಾಗಿ ಆಡ್ತಾ ಇದೆಯಾ? ಇಷ್ಟೊಂದು ರಿಯಾಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ನಡಿ ಇವಾಗ ಹೊರಗಡೆ ಎಲ್ಲಾದ್ರೂ ಸುತ್ತಾಡ್ಕೊ ಬರೋಣ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಬೇಗ ರೆಡಿಯಾಗು.
ನಾನು ಎಲ್ಲೂ ಬರೋಕಿಲ್ಲ ನಾನು. ನಿಮ್ಮ ಸವಾಸನ ಬೇಡ ನನಗೆ. ನನ್ನ ಪಾಡು ಬಿಟ್ಬಿಡಿ. ಏನು ನೀವೇ ಸರಿಯಲ್ಲ, ಮಾತು ಕಲ್ತಿರಿ, ನನಗೂ ಮಾತು ಬರ್ತದೆ.
ಇದೊಳ್ಳೆ ಸರಿ ಐತಲ್ಲ, ಇವಳೊಳ್ಳೆ ಎತ್ತು. ನನಗೆ ಏನಕ್ಕೆ ಹಿಂಗೆ ತಲೆ ತಿಂತಿದ್ಯಾ ನೀನು? ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಕಾಣ್ದೊಳಗೆ ನಾಟಕ ಆಡ್ತಾ ಇದೀನಿ ನೀನು. ಏಯ್
ಸರಿ ಬಿಡಿ, ಆಯಿತು. ನನ್ನ ನಾಟಕ ತಾನೇ, ನಾನು ಕೊಟ್ಟು ಮಾತಾಡ್ಬಿಡಿ ನೀವು.
ಇದೊಳ್ಳೆ ಸರಿ ಐತಿ ಇವಳ್ದು. ಥೂ, ಮನೆಗೆ ಬಂದ್ರೆ ಸಾಕು ನೆಮ್ಮದಿ ಇಲ್ದಂಗೆ ಆಗುತ್ತೆ, ಬರೀ ಇದೇನೇ ಇವಳ್ದು.
ಆಯಿತು, ಬರ್ರಿ ಬಿಡಿ, ಅಲ್ಲೇ ಇದ್ಬಿಡಿ.
ಹೋಗಿ ಸುಮ್ಮನೆ ಏನಾದರೂ ಮಾಡ್ಕೊ. ಸುಮ್ಮನೆ ಹೇಳಿ ಹೇಳಿ ಹುಚ್ಚು ಬಂದ್ಬಿಡ್ತದೆ ನನಗೆ. ಹೊರಗಡೆ ಹೋಗ್ಬಿಟ್ಟು ಬರೋಣ ಬಾ, ಫ್ರೀ ಇದ್ದೀನಿ ಅಂತ ಹೇಳಿದ್ರು ಬರ್ತಾನೆ ಇಲ್ಲ. ಇನ್ನು ನಾನೇನು ಮಾಡಲಿ, ಹೊತ್ಕೊಂಡು ಹೋಗೋಕ್ಕಾಗುತ್ತಾ? ಕರ್ಕೊಂಡು ಹೋಗಿಲ್ಲ ಅಂದರೆ ಕರ್ಕೊಂಡು ಹೋಗಿಲ್ಲ ಅನ್ನೋದು, ಕರ್ದಾಗ ಬರೋಂಗಿಲ್ಲ.
ಆಯ್ತು, ನಾನು ಬರೋದಿಲ್ಲ ಬಿಡಿ. ನೀನು ನಾನು ಬರ್ತೀನಿ ಅಂತ ಕುಣಿತಿಲ್ಲ ನಾನು. ನಾನು ನಿಮ್ಮ ಕೊಟ್ಟು ಬರೋಕೆ ಇಷ್ಟ ಇಲ್ಲ, ನಾನು ಕರೀನೂ ಬಿಡಿ ಎಲ್ಗೂ. ನಾನು ಬರೋಕ್ಕೂ ಇಲ್ಲ.
ಸರಿ ಬಿಡು, ಆಯಿತು, ಬರ್ದರೆ ಇರು.
ಸರಿ ಬಿಡಿ, ಮತ್ತೆ ಇನ್ಯಾಕೆ ಹೇಳ್ತಾ ಇದ್ದೀರಿ ನೀವು? ನೀವು ನನ್ನ ಮೇಲೆ ದೂರ ಹೊರ್ಸ್ಬೇಕಾ ಅದಕ್ಕ? ಚೆನ್ನಾಗಿ ನಾಟಕ ಆಡ್ತೀರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.